ಆಕ್ಟಿಜನ್ ಕ್ಲಬ್ನ ಚಟುವಟಿಕೆ ಎಂಪತಿ ವಾಕ್, ಈ ಚಟುವಟಿಕೆಯನ್ನ ಮಾಡೋಣ.
ಸೈಪ್ರಾ ಶಾಲೆ, Nekar colony, Vidyanagar, Hubballi. ದೇಶ್ ಅಪ್ನಾಯನ್ ಸಹಯೋಗದಲ್ಲಿ ಆಕ್ಟಿಜನ್ ಕ್ಲಬ್ನ ಚಟುವಟಿಕೆ. ಥೀಮ್ ಮೌಲ್ಯಗಳು. ಚಟುವಟಿಕೆ ಎಂಪತಿ ವಾಕ್ ಅಂದರೆ ಅನುಭೂತಿ ನಡಿಗೆ. ಪಾತ್ರಗಳ ಪಟ್ಟಿ: ಪೊಲೀಸ್ ಇನ್ಸ್ಪೆಕ್ಟರ್, ಉದ್ಯಮಿ,
ಮನೆ ಸಹಾಯಕರು,
ಅನಾಥ ಮಗು,
ತರಕಾರಿ ಮಾರಾಟಗಾರ, ಅಂಗವೈಕಲ್ಯ ಹೊಂದಿರುವ ವ್ಯಕ್ತಿ.
3, 4, 5, 6, 1, 2, 3, 4, 5, 6, 1, 2, 3, 4, 5, 6, 1, 2, 3, 4, 5, 6, 1, 2, 3, 4, 5, 6.
ಚೀಟಿಯನ್ನ ಕೊಡ್ತೀವಿ. ಆ ಪಾತ್ರಗಳ ಚೀಟಿ ಏನ್ ಬಂದಿದೆ ಅಂತ ನೀವು ತೆಗೆದು ನೋಡ್ಬೇಕು. ಇದು ಏನೇನ್ ಬಂದಿದಾವೋ ಅದ್ರ ಬಗ್ಗೆ 5 ನಿಮಿಷ ಡಿಸ್ಕಷನ್ ಮಾಡಿ. ಮೊದಲನೇ ಗುಂಪಿಗೆ ಯಾವ್ದು ಬಂದಿದೆ ಪಾತ್ರ?
ಮನೆ ಸಹಾಯಕರು.
ಮನೆ ಸಹಾಯಕರು ಹೇಗಿರ್ತಾರೆ, ಅವ್ರ ಜೀವನ ಶೈಲಿ ಹೆಂಗಿರುತ್ತೆ, ಅವರ ಆದಾಯ ಎಷ್ಟಿರುತ್ತೆ, ಆ ರೀತಿ ಅವರ ಸಾಮಾಜಿಕವಾಗಿ ಹೆಂಗಿರ್ತಾರೆ ಅನ್ನೋದನ್ನ ನೀವು ಚರ್ಚೆ ಮಾಡಬೇಕು.
ಉದ್ಯಮಿ.
ಉದ್ಯಮಿ ಅಂತಂದ್ರೆ ಗೊತ್ತಾ ನಿಮ್ಮ ಗುಂಪಿನ ವಿಷಯ?
ತರಕಾರಿ ಮಾರಾಟಗಾರರು.
ನಿಮ್ಮ ವಿಷಯ?
ಅನಾಥ ಮಗು. ಅನಾಥಾಶ್ರಮ.
ಅನಾಥ ಮಕ್ಕಳು ಎಲ್ಲಿರ್ತಾರೆ, ಹೆಂಗಿರ್ತಾರೆ, ಅವು ಯಾರನ್ನ ಅನಾಥ ಮಕ್ಕಳು ಅಂತ ಹೇಳ್ತೀವಿ, ಅವ್ರನ್ನೆಲ್ಲ ಯಾರು ನೋಡ್ಕೊಳ್ತಾರೆ?
ಅಜ್ಜ ಅಜ್ಜಿ ನೋಡ್ಕೋತಿದ್ದಾರೆ.
ಏನ್ ನಿಮ್ಗೆ ಅನಾಥ ಮಕ್ಕಳ ಬಗ್ಗೆ ಏನೇನು ವಿಷಯಗಳು ಗೊತ್ತಾ ಅದೆಲ್ಲ ಒಟ್ಟಿಗೆ ನಿಮ್ಮ ವಿಷಯ?
Police inspector. ವಿಕಲ ವ್ಯಕ್ತಿ.
ಯಾರನ್ನ ನಾವು ಅಂಗವಿಕಲರು ಅಂತೀವಿ?
ಕೈ ಇಲ್ಲವರಿಗೆ ಟೀಚರಿ, ತಲೆ ಕರೆಕ್ಟ್ ಇಲ್ಲವರಿಗೆ ಟೀಚರಿ, ಕಾಲ್ ಕರೆಕ್ಟ್ ಇರಲ್ಲ ಟೀಚರಿ ಅವರಿಗೆ.
ಅವರಿಗೆ ನಾವು ಇನ್ನೊಂದು ಹೆಸರಿಂದ ಕರಿತೀವಿ, ವಿಶೇಷ ಚೇತನರು ಅಂತ ಅಲ್ವಾ? ಅವರ ಸಮಸ್ಯೆಗಳೇನು, ಅವರ ಪಾಲನೆ ಪೋಷಣೆ ಎಲ್ಲ ಹೆಂಗಿರುತ್ತೆ, ಅದ್ರ ಕುರಿತು ನೀವು ಚರ್ಚೆ ಮಾಡಿ.
ಉದ್ಯಮಿ ಅಂದ್ರೆ ಬಹಳಷ್ಟು ಶ್ರೀಮಂತರು, ರೊಕ್ಕಿದ್ದವರು ಹೊಸ ಹೊಸ ವಸ್ತುಗಳನ್ನು ಉತ್ಪಾದನೆ ಮಾಡ್ಲಿಕ್ಕೆ ಕಾರ್ಖಾನೆಗಳನ್ನು ಸ್ಥಾಪನೆ ಮಾಡ್ತಾರೆ. ಜೊತೆಗೆ ಸಾಕಷ್ಟು ಮಂದಿಗೆ ಉದ್ಯೋಗ ಕೊಡ್ತಾರ ಅವ್ರು. ಅದ್ರ ಬಗ್ಗೆ ಚರ್ಚೆ ಮಾಡಿ ನೀವು ಹೇಳ್ಬೇಕು. ಹಂಗಾರೆ ಮನೆ ಕೆಲಸ ಅಲ್ಲ, ಮನೆ ಕೆಲಸ ಅಂದ್ರೆ ನೋಡ್ರಿ, ಮನೆ ಕೆಲಸನ ನೀವ್ ಯಾಕೆ ಮಾಡ್ತೀರಿ? ಮನೆ ಸಹಾಯಕರು ಅಂದ್ರೆ ಅದೇ ಮನೆ ಕೆಲಸ ಮಾಡೋರು. ಸಮಾಜದೊಳಗೆ ಎಲ್ಲರೂ ಉನ್ನತ ಶಿಕ್ಷಣವನ್ನ ಪಡೆದಿರೋದಿಲ್ಲ, ಹೌದಲ್ಲ?
ಇಲ್ಲಿ ನೋಡ್ರಿ, ಈಗ ನಿಮ್ಮ ಎಲ್ಲಾ ಗುಂಪಲ್ಲಿ ಚರ್ಚೆ ಆಗಿರುವ ಅಂಶಗಳನ್ನ ನಾವೊಂದಷ್ಟು ಇಲ್ಲಿ ಪಟ್ಟಿ ಮಾಡಿದೀವಿ, ಹೇಳಿಕೆಗಳು ಅಂತ. ಆಯ್ತಾ? ನಿಮ್ಮ ಎಲ್ಲ ಚರ್ಚೆ ಅಂಶಗಳನ್ನ ಈ ಹೇಳಿಕೆಗಳು ಒಳಗೊಂಡಿರ್ತವೆ. ಈಗ ನಿಮ್ಮ ನಿಮ್ಮ ಗುಂಪಲ್ಲಿ ಒಬ್ಬೊಬ್ರು ಪ್ರತಿನಿಧಿಗಳನ್ನ ನೀವು ಆಯ್ಕೆ ಮಾಡಿ ಕಳಿಸ್ಬೇಕು. ಅಂದ್ರೆ ನಿಮ್ಮ ಗುಂಪಿನ ಪರವಾಗಿ ಒಬ್ರು ಬರ್ಬೇಕು. ಈಗ ಮೊದಲನೇ ಗುಂಪೊಳಗೆ ಯಾರು ಬರ್ತಿದ್ದೀರಿ? ಗಾಯತ್ರಿ ಬಾ. ಇನ್ನು ಮುಂದೆ ಆಕ್ಟಿಜನ್ ಕ್ಲಬ್ನ ಪದಾಧಿಕಾರಿಗಳಾದಂಥ ಶಂಕರ್ ಹಾಗೂ ಪ್ರಿಯಾ ನಡೆಸ್ಕೊಡ್ತಾರೆ.
ನಾನು 12ನೇ ತರಗತಿಯನ್ನು ಪೂರ್ಣಗೊಳಿಸಬಹುದು.
ಎರಡನೇ ಹೇಳಿಕೆ, ನಾನು ಎಂದಿಗೂ ಹಸಿವಿನಿಂದ ಮಲಗುವುದಿಲ್ಲ.
ಮೂರನೇ ಹೇಳಿಕೆ, ನನ್ನ ಸಮುದಾಯದಲ್ಲಿ ನಾನು ಯಾವಾಗಲೂ ಸುರಕ್ಷತೆ ಮತ್ತು ಭದ್ರತೆ ಎಂದು ಭಾವಿಸುತ್ತೇನೆ.
ನಾಲ್ಕನೇ ಹೇಳಿಕೆ, ನನ್ನ ಕಾಲೇಜು ಅಥವಾ ಶಾಲೆ ಉದ್ಯೋಗವನ್ನು ಆಯ್ಕೆ ಮಾಡಲು ನನ್ನ ಹೆತ್ತವರಿಂದ ನನಗೆ ಸ್ವಾತಂತ್ರ್ಯವಿದೆ.
ಐದನೇ ಹೇಳಿಕೆ, ಆಹಾರ, ವಸತಿ, ಚಲನೆ ಮುಂತಾದ ನನ್ನ ಮೂಲಭೂತ ಅಗತ್ಯಗಳಿಗಾಗಿ ನಾನು ಇತರರನ್ನು ಅವಲಂಬಿಸಿದ್ದೇನೆ.
ಇಲ್ಲಿಗೆ 15 ಹೇಳಿಕೆಗಳಿಗೆ ನೀವು ಎಂಪತಿ ವಾಕ್ ಮಾಡಿದಿರಿ. ಅಂದ್ರೆ ನೀವೇ ಅವರಾಗಿ ನೀವು ಆ ಹೇಳಿಕೆಗಳನ್ನ ಕೇಳಿ ಅದು ಹೌದು ಅಲ್ವಾ ಅಂತ ಉತ್ತರಿಸಿದಿರಿ ಅಲ್ವಾ? ಈಗ ಈ ಚಟುವಟಿಕೆಯಿಂದ ನೀವೇನ್ ಕಲ್ತ್ಕೊಂಡ್ರಿ? ಯಾರು ಹೇಳ್ತೀರಿ? ತುಂಬಾ ಮುಂದಿರುವಂತ ಪಾತ್ರ ಯಾವುದು? ಯಾವ ಪಾತ್ರ? Police inspector. ಅದರ ನಂತರದ್ದು ಕೊನೆಯಲ್ಲಿ ಉಳಿದಿರೋದು ತರಕಾರಿ ಮಾರಾಟಗಾರರು ಅಲ್ವಾ? ಈಗ ಇದು ನಮ್ಗೆ ಏನ್ ತೋರಿಸ್ತು ಅಂದ್ರೆ, ನಮ್ ಸಮಾಜದಲ್ಲಿ ಹಲವಾರು ರೀತಿಯ ವ್ಯಕ್ತಿಗಳಿರ್ತಾರೆ. ಅಂದ್ರೆ ಇದು ನಮ್ಮ ಸಮಾಜದೊಳಗಿರುವಂತ ಅಸಮಾನತೆಯನ್ನ ತೋರಿಸುತ್ತೆ. ನಮ್ಮ ಸಮಾಜದೊಳಗಿರುವಂತ ಅಸಮಾನತೆಯನ್ನ ನಾವು ಅರ್ಥ ಮಾಡಿಕೊಳ್ಳೋದಕ್ಕೋಸ್ಕರ ಇವತ್ತು ಎಂಪತಿ ವಾಕ್ ಅನ್ನುವಂತ ಚಟುವಟಿಕೆಯನ್ನ ಮಾಡಿದೀವಿ. ಇದ್ರ ಮೂಲಕ ನಾವೇನನ್ನ ಅರ್ಥ ಮಾಡ್ಕೊಂಡ್ವು?
ಸಮಾಜದಲ್ಲಿ ಹಿಂದುಳಿದ ಪಾತ್ರಗಳ ಬಗ್ಗೆ ನಾವು ಅರ್ಥ ಮಾಡ್ಕೊಂಡ್ವಿ.
ಉದ್ಯಮಿ ಮತ್ತೆ ಪೊಲೀಸ್ ಇನ್ಸ್ಪೆಕ್ಟ್ರು ಎಲ್ಲರಿಗಿಂತ ಮುಂದೆ ಬಂದ್ರು ಅಲ್ವಾ? ಎಲ್ಲರಿಗಿಂತ ಅವರ ಹೆಜ್ಜೆಗಳು ಮುಂದಿದಾವೆ. ಯಾವ ಕಾರಣಕ್ಕೋಸ್ಕರ ಅವ್ರು ಮುಂದೆ ಬಂದಿದ್ದಾರೆ? ಯಾವ ಯಾವ ಕಾರಣಗಳಿಂದ ಅವ್ರು ಮುಂದೆ ಬಂದಿದ್ದಾರೆ?
ಅವರು ಕಲ್ತಿದ್ದಾರೆ ಸರ್, ಶಿಕ್ಷಣ ಪಡೆದಿದ್ದಾರೆ ಸರ್, ಮತ್ತು ಅವ್ರಿಗೆಲ್ಲ ಸೌಕರ್ಯಗಳಿರ್ತವೆ.
ಹಂಗಾದ್ರೆ ಎಲ್ಲರಿಗಿಂತ ಹಿಂದುಳಿದಿರೋದಕ್ಕೆ ಕಾರಣಗಳೇನು?
ಶಿಕ್ಷಣದ ಕೊರತೆ ಇರುವುದರಿಂದ.
ಇಲ್ಲಿ ಕೇಳಿ ಮಕ್ಳೇ, ಈಗ ಹಿಂದಿರುವಂತ ಕೊನೆ ಸಾಲಲ್ಲಿರುವಂತಹ ಪಾತ್ರ ಮುಂದಿನ ಸಾಲಿಗೆ ಬರಕ್ ಸಾಧ್ಯ ಆಯ್ತಾ? ಸಾಧ್ಯ ಇದೆಯಾ ಇಲ್ವೋ? ಸಾಧ್ಯ ಇದ್ರೆ ಹೇಗೆ ಅವ್ರು ಮುಂದೆ ಬರ್ಬೋದು?
ಓದು ಬರಹ ಮಾಡಿದರೆ ಬರುದು.
ವೆರಿ ಗುಡ್. ಎಲ್ಲದಕ್ಕೂ ಮುಖ್ಯವಾದಂತ ಕಾರಣ ಏನು?
ಶಿಕ್ಷಣ. ಶಿಕ್ಷಣವನ್ನು ಪಡೆಯುವುದು.
ಶಿಕ್ಷಣವನ್ನ ಪಡ್ಕೊಂಡ್ರೆ ನಾವು ದುಡಿಮೆ ಮಾಡೋಕ್ಕಾಗ್ಲಿ, ಜೀವನ ಮಟ್ಟವನ್ನ ಸುಧಾರ್ಸಕ್ಕಾಗ್ಲಿ, ಎಲ್ಲದಕ್ಕೂ ಮೂಲವಾಗಿ ಬೇಸ್ಮೆಂಟ್ ಆಗೋದು ಯಾವ್ದಪ್ಪ ಅಂದ್ರೆ ಶಿಕ್ಷಣ. ಸಮಾಜದಲ್ಲಿ ಅದಕ್ಕೆ ಅದನ್ನ ಮೂಲಭೂತ ಹಕ್ಕು ಅಂತ ಹೇಳ್ತೀವಿ ನಾವು. ಶಿಕ್ಷಣವನ್ನ ಎಲ್ಲರೂ ಪಡ್ಕೊಳ್ಳೇಬೇಕು. ಶಿಕ್ಷಣ ಪಡ್ಕೊಂಡ್ರು ಅಂದ್ರೆ ಅವರು ಜಾಗೃತರಾಗ್ತಾರೆ. ಸಮಾಜದೊಳಗೆ ನಾವು ಹೆಂಗ್ ಬದುಕಬೇಕು, ಉತ್ತಮ ರೀತಿಯಲ್ಲಿ ಜೀವನವನ್ನ ಹೆಂಗ್ ಕಟ್ಕೋಬೇಕು ಅನ್ನೋದನ್ನ ಅವ್ರು ಕಲಿತಾರೆ. ಹಾಗಾಗಿ ಸಾಮಾಜಿಕ ಸ್ತರಗಳಲ್ಲೂ ಕೂಡ ಅವರು ಮುಂದೆ ಇರ್ತಾರೆ.
ಓಕೆ, ಎಂಪತಿ ವಾಕ್ ಒಳ್ಳೆ ಚಟುವಟಿಕೆ ಮಾಡಿರಲ್ಲ, ಈಗ ನೀವೇ ಮಾಡಿದ್ರಿ. ಅಲ್ಲಿ ಒಂದಿಷ್ಟು ಹೇಳಿಕೆ ಹೇಳಿದ್ರು, ಯಾರ ಸಾಧ್ಯತೆ ಅವ್ರು ಬೇಗ ಬೇಗ ಮುಂದೆ ಬಂದ್ರು, ಯಾರೇ ಸಾಧ್ಯ ಇಲ್ಲ ಹಿಂದುಳಿದ್ರು. ನಿಮ್ಗೆ ಅವೇರ್ನೆಸ್ ಅನಿಸ್ತದ ಯಾಕೆ ಹಿಂದುಳಿದ್ರು ಅವ್ರಂತ? ಕೂತವ್ರಿಗೆ ಗೊತ್ತಾಯ್ತು ಅವ್ರು ಯಾಕೆ ಹಿಂದುಳಿದಾರಂತ? ಗೊತ್ತಾಯ್ತಾ? ಯಾರು ಹೇಳ್ತಾರೆ ಅವ್ರು ಯಾಕೆ ಹಿಂದುಳಿದಾರಂತ? ಒಬ್ರು ಯಾರೊಬ್ರು ಹೇಳ್ತೀರಿ? ಈಗ ತರಕಾರಿ ಮಾರೋರು ಹಿಂದದಾರ ನೋಡಿ, ಲಾಸ್ಟ್ ತರಕಾರಿ ಮಾರಾಟ ಮಾಡೋರು ಇನ್ಸ್ಪೆಕ್ಟರ್ ಮುಂದಿದ್ದಾರೆ, ಉದ್ಯಮಿ ಮುಂದಿದ್ದಾರೆ. ಇವ್ರಿಗೆ ಅವ್ರಿಗೆ ಅಂತ ಭಾಳ ಐತಲ್ಲ, ಇವ್ರು ಯಾಕೆ ಮುಂದೆ ಬಂದಾರ? ಪೊಲೀಸ್ ಇನ್ಸ್ಪೆಕ್ಟರ್ ಎಲ್ಲ ಸೌಲಭ್ಯ ಇರ್ತೈತಿ, ಉದ್ಯಮಿಗೆ ಎಲ್ಲ ಇರುತ್ತೆ, ಅವ್ರಿಗಿಲ್ಲ ಪಾಪ. ಅವರು ಹಿಂಗ ಆಗ್ಬೋದಲ್ಲ? ಆಗ್ಬೋದಾ? ಯಾವಾಗ ಸಾಧ್ಯ? ಶಿಕ್ಷಣ ಪಡೆದಕ್ಕೆ ಅವರು ಅಲ್ಲೇ ಇದ್ರು, ಇವ್ರು ಮುಂದಿದ್ದವರು ಅಲ್ಲೇ ಇದ್ರು. ಅವ್ರು ಶಿಕ್ಷಣ ಪಡೆದಕ್ಕೆ ಏನಾದ್ರು ಉದ್ಯಮಿ ಆದ್ರು ಮತ್ತೆ ಪೊಲೀಸ್ ಇನ್ಸ್ಪೆಕ್ಟರ್ ಆದ್ರು. ನೀವು ಶಿಕ್ಷಣ ಅವರು ಪಡೆದ್ರೆ ಇಲ್ಲಿ ಬರ್ಬೋದು. ಇವ್ರು ಒಂದ್ ವೇಳೆ ಶಿಕ್ಷಣ ಪಡೆದಿದ್ರೆ ಎಲ್ಲಿರ್ತಿದ್ರು ಇವರು? ಎಲ್ಲಿರ್ತಿದ್ರು ಅವರು? ಹಾಗೆ ನಾವೇನ್ ಮಾಡ್ಬೇಕಂದ್ರ ಹಿಂಗ ಆಗ್ಬೇಕಂದ್ರ ಮಕ್ಳ ಎಲ್ಲಾರು ಹಿಂದ್ ಕೂತವ್ರು ಹಿಂಗ ಆಗ್ಬೇಕಪ್ಪ. ಸಮಾಜದಲ್ಲಿ ಉದ್ಯಮಿ ಅಂದ್ರೆ ಉದ್ಯೋಗವನ್ನು ಕೊಡೋರು. ಒಬ್ಬ ದೊಡ್ಡ ವ್ಯಕ್ತಿ ಆಗ್ಬೋದು, ಒಬ್ಬ ಸರ್ಕಾರಿ ಉದ್ಯೋಗ ಅಥವಾ ಉನ್ನತ ಉದ್ಯೋಗ ಹೋಗ್ಬೇಕಂದ್ರೆ ಏನ್ ಬೇಕು? ಶಿಕ್ಷಣ. ಹಾಗಾದ್ರೆ ಎಂಪತಿ ವಾಕ್ಗಳು ತಾವೆಲ್ಲ ಅಂತ ತಿಳ್ಕೊಂಡ್ರೆ ಶಿಕ್ಷಣ ಮುಖಾಂತರ ಅಸಮಾನತೆಯನ್ನ ತೊಡೆದಾಕ್ಲಿಕ್ಕೆ ಸಾಧ್ಯ ಐತಿ ಅಂತೇಳಿ.
ಅನುಭೂತಿ ನಡಿಗೆ ಬಹಳ ಇಷ್ಟ ಆಯ್ತು. ಒಳ್ಳೆ ಹೊಸ ಚಟುವಟಿಕೆ. ನಾನು ಯಾವ ರೀತಿ ಮಾಡ್ತಾರೆ ಇದನ್ನ ಅನುಭೂತಿ ನಡಿಗೆ ಅಂತ ಬಹಳ ಕುತೂಹಲದಿಂದ ನೋಡ್ತಾ ಇದ್ದೆ. ಬಹಳ ಉತ್ತಮವಾದಂತ ಒಂದು ಚಟುವಟಿಕೆ. ನೋಡ್ರಿ, ಸಮಾಜದೊಳಗ ನಾವು ಎಲ್ಲರಿಗೂ ಎಲ್ಲ ಅವಕಾಶಗಳಿರ್ತಾವ, ಅವುಗಳನ್ನ ಪಡೆಯೋದು ನಮ್ಮಲ್ಲಿದೆ. ಏನ್ ಮಾಡ್ಬೇಕು ನಾವು? ಎಲ್ಲರೂ ಹುಟ್ಟುತ್ತಾ ಎಲ್ಲರೂ ಅಗರ್ಭ ಶ್ರೀಮಂತರ ಇರೋದಿಲ್ಲ. ಕಾರಣ ಅವರು ಪಡೆದ ಶಿಕ್ಷಣದಿಂದ ಅವ್ರು ಉನ್ನತ ಸ್ಥಾನಕ್ಕೆ ಬರ್ತಾರ, ಸಮಾಜದಲ್ಲಿ ಒಳ್ಳೆಯ ಸ್ಥಾನವನ್ನ ಪಡ್ಕೊಳ್ತಾರ. ಅದಕ್ಕೆ ಕಾರಣ ಶಿಕ್ಷಣನ ಮೂಲ. ಅದಕ್ಕೆ ನಾವು ಎಲ್ಲರೂ ಶಿಕ್ಷಣವನ್ನ ಪಡೆದ್ರ ನಾವು ಎಲ್ಲರೂ ಮುಂದೆ ಬರಬಹುದು ಅನ್ನೋ ಒಂದು ಉತ್ತಮವಾದಂತ ಚಟುವಟಿಕೆ. ಸಮಾಜದೊಳಗ ನೀವು ಶಿಕ್ಷಣವನ್ನ ಪಡೆದ್ರೆ ಮಾತ್ರ ಜಾಗೃತರಾಗ್ತೀರಿ. ಸಮಾಜದಲ್ಲಿ ಆಗ್ತಕ್ಕಂಥ ಆಗು ಹೋಗುಗಳ ಬಗ್ಗೆ ನಿಮಗೆ ಜ್ಞಾನ ಅರಿವು ಬರ್ತದ. ಮತ್ತೆ ನಿಮ್ಗೆ ಆಗ್ತಕ್ಕಂಥ ಅನ್ಯಾಯಗಳನ್ನ ತಡಿಬೇಕು ಮತ್ತು ಅದ್ರ ವಿರುದ್ಧ ಹೋರಾಡಬೇಕು. ನಾವು ಉನ್ನತ ಸ್ಥಾನವನ್ನ ಪಡಿಬೇಕಂದ್ರೆ ಮೂಲ ಕಾರಣ ಶಿಕ್ಷಣ. ಬಡತನ ಇರ್ತೈತಿ, ಆ ಬಡತನವನ್ನ ಹೋಗ್ಲಾಡ್ಸ್ಕೊಳ್ಳೋದು ನಮ್ಮ ಕೈಯಲ್ಲೈತಿ ಅಲ್ವಾ? ಆದ್ರಿಂದ ಬಹಳ ಉತ್ತಮವಾದ ಚಟುವಟಿಕೆ ನಡೆಸ್ಕೊಟ್ಟಂತ ತೇಜಾವತಿ ಅವರಿಗೆ ಹಾಗೂ ಕಲ್ಯಾಣ ಸರ್ ಅವ್ರಿಗೆ ಇಬ್ರು ಕೂಡ ಆಕ್ಟಿಜನ್ ಕ್ಲಬ್ಬಿನ ಈ ಸಲ ಅವ್ರ ನೋಡಲ್ ಶಿಕ್ಷಕರಾಗ್ಯಾರ. ಬಹಳ ಉತ್ತಮವಾದ ಚಟುವಟಿಕೆಯನ್ನು ಮಾಡಿಸಿದ್ರಿ, ನಿಮಗೆ ತುಂಬಾ ಧನ್ಯವಾದಗಳು. ಭಾಗವಹಿಸಿದ ಮಕ್ಕಳಿಗೆ ಕೂಡ ಧನ್ಯವಾದಗಳು.